ಅತ್ತಿಬೆಲೆ ಮಾಧ್ಯಮದವರ ಮೇಲೆ ಹಲ್ಲೆಗೆತ್ನಿಸಿದ ಅನಧಿಕೃತ ಪಟಾಕಿ ಅಂಗಡಿಯ ಮಾಲೀಕರು, ಕಾನೂನಿಗೆ ಬೆಲೆ ಇಲ್ಲದಂತಾಗಿರುವ ಪಟಾಕಿ ಅಂಗಡಿ ಮಾಲೀಕರ ನಡೆ, ಎರಡು ಸಾವಿರದ ಇಪ್ಪತ್ಮೂರು ರ ಪಟಾಕಿ ಅಂಗಡಿ ದುರಂತಕ್ಕೆ ಹದಿನೇಳು ಜನರು ಬಲಿ ಪಡೆದು, ಮತ್ತೆ ಅನಧಿಕೃತವಾಗಿ ಅಂಗಡಿಗಳು ಪ್ರಾರಂಭವಾಗಿದ್ದು ಪ್ರಶ್ನೆ ಮಾಡಲು ಹೋದ ಮಾಧ್ಯಮದವರ ಕ್ಯಾಮರಾ ಕಿತ್ತುಕೊಂಡು ವಿನಾಕಾರಣ ಗಲಾಟೆ ಮಾಡಿ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ಪಟಾಕಿ ಅಂಗಡಿಯವರು, ಹನ್ನೊಂದು ಇಲಾಖೆಗಳ ವ್ಯಾಪ್ತಿಗೆ ಬರುವ ಈ ಪಟಾಕಿ ಮಳಿಗೆಗಳು, ಅಧಿಕಾರಿಗಳು ಶಾಮಿಲಾಗಿ ಕಾನೂನು ಉಲ್ಲಂಘನೆ ಮಾಡಿರುವ ಶಂಕೆ, ಕಾನೂನು ರೀತಿ ಕ್ರಮ ಜರುಗಿಸಲು ಮಾಧ್ಯಮ ಪ್ರತಿನಿಧಿಗಳ ಒತ್ತಾಯ.
ಅದನ್ನು ವಿದ್ಯುತ್ ಕಳವು ಮಾಡೋದಕ್ಕೆ ಸಂಬಂಧಪಟ್ಟಂಗೆ ಅವರು ಕೆಲವೊಂದು ವಿಡಿಯೋ ಮಾಡ್ತಿರ್ತಾರೆ. ಅದನ್ನು ನಾನು ಹೋಗಿ ವಿಡಿಯೋ ಮಾಡ್ಕೊಂಬಂದೆ. ವಿಡಿಯೋ ಮಾಡಿ ಮಾಡಿದ್ದಾದ್ಮೇಲೆ ಏನು ಮಾಡ್ತಾರೆ ಅಂತ ಅಂತಂದರೆ, ಎಸ್ ಜೆ ಪಿ ಟ್ರೇಡರ್ಸ್ ಅಂದ್ಬಿಟ್ಟು ಹಳೆ ಚಂದಾಪುರದಲ್ಲಿ ಒಬ್ಬ ಇರ್ತಾನೆ. ಅಲ್ಲಿ ಏನಂತಂದರೆ ಐನೂರು ಕೆ ಜಿ ಬ ಏನೊಂದು ಪಟಾಕಿ ಇಡ್ ಇಡಬೇಕು ಅನ್ನೋದು ಕಾನೂನು ಕೂಡ ಇತ್ತು, ಮತ್ತು ಅನುಮತಿಗಳು ಕೂಡ ಇದು ಇದಾವೆ. ಈಗ ಸುಪ್ರೀಂ ಕೋರ್ಟ್ ಪ್ರಕಾರ ಮತ್ತು ಹೈಕೋರ್ಟ್ ಪ್ರಕಾರ ಐನೂ ಐನೂರು ಕೆ ಜಿ ಇಟ್ಟು ಪ ಪಟಾಕಿನ ಮಾರಾಟ ಮಾಡಬೇಕು ಅಂತ ಅನ್ನೋದು ಇದೆ. ಆದರೆ ಅಕ್ರಮವಾಗಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕೆ ಜಿ ಇಟ್ಕೊಂಡು ಮಾರಾಟ ಮಾರಾಟ ಮಾಡೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಆ ವಿಚಾರವಾಗಿ ನಿನ್ನೆ ಏನೊಂದು ವಿಡಿಯೋನ ಮಾಡಿಬಿಟ್ಟು ಆಚೆ ಬಂದೆ. ಅಷ್ಟೊತ್ತಿಗೆ ನಿಮ್ಮ ನಿಮ್ಮ ಏನೋ ಎಸ್ ಜೆ ಪಿ ಟ್ರೇಡರ್ಸ್ದು ನಿಮ್ದು ಏನು ಪರವಾನಗಿ ತಗೊಂಡಿದ್ದೀರಾ, ಏನು ಪರ್ಮಿಷನ್ ತಗೊಂಡಿದ್ದೀರಾ, ತಗೊಂಬಪ್ಪ ಅಂತ ಅಂತಂದೆ. ಏ ಏನು ಕೊಡೋದು ನಿನಗೆ, ನೋಡಲ್ಲ ಐತೆ ಬೋರ್ಡು ತಗೋ ನೀನು ಅಂತಂದ. ಏ ನಿಧಾನಕ್ಕೆ ಮಾತಾಡಪ್ಪ, ಅದನ್ನೇ ಹಂಗೆ ಮಾತಾಡ್ತಿದ್ಯಾ, ನಾವು ಪತ್ರಕರ್ತರೆ ಅಂತಂದು ಅಂದಿದ್ದಕ್ಕೆ ಅಷ್ಟೊತ್ತಿಗೇನೆ ಅವನು ಏ ಕೋರ್ಟ್ ಕೋರ್ಟ್ದ ಇಂಜೆಕ್ಷನ್ ಇದೆ. ಆಮೇಲೆ ಅಷ್ಟೊತ್ತಿಗೆ ಅವನು ಜಾತಿ ನಿಂದ ಏ ಯಾರೋ ನೀನು ಹಂಗೆ ಹಿಂಗೆ ಅಂತಂತೇಳಿ ಮಾತಾಡ್ದ. ಏಯ್ ಕರೆಕ್ಟಾಗಿ ಮಾತಾಡಪ್ಪ ನೀನು, ಯಾಕೆ ಅಷ್ಟು ಓ ಇದರಲ್ಲಿ ಏನೋ ಗಟ್ಟಿಗಣಿಸ್ತಲ್ಲಿ ಮಾತು ಮಾತಾಡ್ತೀವಿ, ಅದ್ರ ಕಡೆ ಅದನ್ನೇ ಹೇಳಿ ನಾವು ಹೋಗ್ತೀವಿ ಅಂತ ಅಂದಿದ್ದ ತಕ್ಷಣನೇ ಅಷ್ಟೊತ್ತಿಗೆ ಅವರು ಏನೊಂದು ಎಸ್ ಜೆ ಪಿ ಟ್ರೇಡರ್ಸಲ್ಲಿ ಇರ್ತಕ್ಕಂಥವ್ರು ಮತ್ತು ಅಲ್ಲಿ ಸಿಬ್ಬಂದಿಗಳು ಬೇಕಂತಲೇ ನಮಗೆ ಟಾರ್ಗೆಟ್ ಮಾಡ್ತಿದ್ದೀರಾ, ನಮ್ಮ ಅಂಗಡಿನ ಸಿಕ್ಕಿದ್ದು ನಿಮ್ಗೆ ಹೆಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಏ ನೋಡಪ್ಪ ನಿಮ್ದು ಏನಿದೆ ಅದನ್ನ ತಗೊಂಬಂದು ಕೊಡು, ನಾವು ಏನು ರೂಲ್ಸ್ ಇದೆಯೋ ಅದು ರೂಲ್ಸ್ ಪ್ರಕಾರ ನಾವು ಹೋಗ್ತೀವಿ ಅಂತೆಲ್ಲ ಹೇಳಿದ್ವಿ. ಅಷ್ಟಕ್ಕೆ ಅದನ್ನ ಪರ್ಸ್ನಲ್ ಆಗಿ ತಗೊಂಬಿಟ್ಟು ಏನು ನಾವು ಪಟಾಕಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ಸುದ್ದಿ ಮಾಡ್ತಿದ್ದೀರಾ ಅಂತ ಅನ್ನೋದು ಬಿಂಬಿಸಿ ಬಿಂಬಿಸಿ ನಾವು ಹೋಗೋ ತನಕ ನಮ್ಮ ಕ್ಯಾಮ್ರಾಗಳನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಅವ್ನು ಯಾವ ಗೂಂಡ ಗೂಂಡಗಳ ಥರ ಗೂಂಡ ಗೂಂಡ ಥರದ್ದು ವರ್ತನೆ ಮಾಡ್ತಿದ್ರು, ಪುಡಿ ರೌಡಿಗಳ ಥರ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದರು. ಅಷ್ಟೊತ್ತಿಗೆ ನಾವು ಅಲ್ಲಿ ಅಲ್ಲಿನ ಅಲ್ಲಿನ ಸಿಚುವೇಶನ್ ನೋಡಿಕೊಂಡು ಇಲ್ಲಿ ಸೂರ್ಯನಗರ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ದೆ ನಾವು, ಈ ಥರದ್ದು ಗಲಾಟೆ ಆಗ್ತಿದೆ ಅನ್ನೋಷ್ಟೊತ್ತಿಗೆ ಪಾಪ ಅವರು ಇನ್ಸ್ಪೆಕ್ಟರ್ ಮಹಾಜನ್ ಕೂಡ ಬಂದರು. ಬಂದು ಇನ್ನೇನು ನಾವು ಹೋಗ್ಬೇಕನ್ನೋಷ್ಟೊತ್ತಿಗೆ ಇಡೀ ಸಿಬ್ಬಂದಿ ಎಷ್ಟು ಜನ ಇದ್ದಾರೋ ಆ ಸಿಬ್ಬಂದಿಗಳು ಎಷ್ಟು ಒಂದು ಹತ್ತರಿಂದ ಹದಿನೈದು ಜನ ಏಕಾಏಕಿ ಬಂದು ಸುತ್ಕೊಂಡ್ಬಿಟ್ಟು ನಮ್ಮ ಕ್ಯಾಮ್ರಾಗಳು ಕಿತ್ಕೊಳ್ಳೋದು, ಏ ನೀವು ಯಾರಪ್ಪ ಹಂಗೆ ಹಿಂಗೆ ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾ ಇದ್ರು. ಸೊ ಅದೇ ವಿಚಾರವಾಗಿ ನಿನ್ನೆ ಈ ವಿಚಾರ ಆದ ನಂತರ ಇದು ಪೊಲೀಸ್ ಪೊಲೀಸರಿಗೂ ಕೂಡ ಒಂದು ಗಮನಕ್ಕೆ ತಂದಿದ್ವಿ, ನಮ್ಮ ಪತ್ರಕರ್ತರ ಗಮನಕ್ಕೆ ತಂದಿದ್ವಿ. ನೀವು ನೀವು ನೋಡ್ ನೋಡ್ಬೋದು ಈ ವಿಡಿಯೋಲಿ ಈ ವಿಡಿಯೋಲಿ ನೋಡ್ಬೋದು.
ನೋಡಿ, ಈ ವಿಡಿಯೋಲಿ ನಾವೇನ್ ಬೇರೆ ತೋರ್ಸೋದನ್ನ ತೋರಿಸ್ದಿರೋಂಥದ್ದನ್ನ ಏನ್ ಮಾಡ್ಬಿಟ್ಟಿದ್ವಿ. ಈಗ ಪಟಾಕಿ ಅಂಗಡಿ ಇಡೋದೇ ಅಕ್ರಮ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಮೂರನೇ ವರ್ಷದಲ್ಲಿ ಹದಿನೇಳು ಜನ ಪಟಾಕಿಯಿಂದ ದುರಂತದಿಂದ ಸತ್ತೋಗಿದ್ರು. ಅದಾದ್ಮೇಲೆ ಅದ್ ಅದ್ ಅದಾದ್ಮೇಲೆ ಈಗ ಎರಡು ವರ್ಷ ಆದ್ಮೇಲೆ ಮತ್ತೆ ಮೂವತ್ಮೂರು ಅಂಗಡಿಗಳು ಅಕ್ರಮವಾಗಿ ತಲೆ ಎತ್ತಿದ್ದಾವೆ. ಸೊ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾವುದೇ ಎನ್ ಒ ಸಿ ತಗೊಂಡಿಲ್ಲ. ಈಗ ಇರುವಂತ ಅತ್ತಿಬೆಲೆಯಿಂದ ಹಿಡಿದು ಹೆಬ್ಬಗೋಡಿ ತನಕ ಯಾವುದೇ ಪರ್ಮಿಷನ್ಗಳಿಲ್ಲ. ಆಮೇಲೆ ಈಗ ಹನ್ನೊಂದು ಇಲಾಖೆಗಳು ಬರ್ತವೆ. ಆ ಹನ್ನೊಂದು ಇಲಾಖೆಗಳಲ್ಲಿ ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪೊಲ ಆಮೇಲೆ ರೆವಿನ್ಯೂ ಆಗಿರ್ಬೋದು, ಯಾವ ಇಲಾಖೆಯಿಂದಲೂ ಕೂಡ ಏನೊಂದು ಪರ್ಮಿಷನ್ಗಳೇ ತಗೊಂಡಿಲ್ಲ, ಅಕ್ರಮವಾಗಿ ಮಾರಾಟ ಮಾಡ್ತಿದ್ದಾರೆ.
ಜಾಸ್ತಿ ಹೇಳ್ಬೇಡ.
ಅದನ್ನ ಪ್ರಶ್ನೆ ಮಾಡುತ್ತಪ್ಪ. ಈಗ ನೀವು ಈ ತರ ಫ್ರಾಡ್ ನನ್ನ ಮಕ್ಕಳು ಫ್ರಾಡ್ ಕೆಲಸಗಳು ಮಾಡೋದಕ್ಕೆ ಈಗ ಈಗ ಅಂತ ಫ್ರಾಡ್ ಕೆಲಸಕ್ಕೆ ಯಾಕೆ ಮಾಡ್ತೀರಿ ನೀವು? ಈಗ ಪಟಾಕಿ ಇಟ್ಕೊಂಡ್ರೆ ಹನ್ನೊಂದು ಇಲಾಖೆ ಕೊಡ್ಬೇಕಂತ ಅನ್ನೋದಕ್ಕೆ ಅಂತ ಪಟಾಕಿನ ಯಾಕೆ ಮಾರಾಟ ಮಾಡ್ತೀರಾ ನೀವು? ಸೊ ಇದು ಪ್ರಕೃತಿ ಇದಲ್ವಾ? ಒಂದು ಒಂದು ಹದಿನೇಳು ಹದಿನೇಳು ಜನ ಸತ್ತ ಸತ್ತೋಗಿದಾರಲ್ವಾ? ಸೊ ಇದಕ್ಕೆಲ್ಲ ಯಾವ ಹೊಣೆ ಹೊಣೆ ಯಾ ಯಾಕೆ ಈ ಈ ಥರದ್ದೆಲ್ಲ ಪ ಏನು ಕಾನೂನನ್ನ ಉಲ್ಲಂಘನೆ ಮಾಡ್ತೀರಾ? ಸೊ ಅಂಥವ್ರುಗಳಿಗೆಲ್ಲ ಪರ್ಮಿಷನ್ ಕೊಡಬಾರ್ದು ನೀವು. ರಾಜ್ಯ ಸರ್ಕಾರ ಈ ಥರದ್ದೆಲ್ಲ ಮಾಡಬೇಕು. ಅಲ್ಲದೆ ಅವನು ಮಾಲೀಕ, ಅವನು ಅವನ ಮಾಲೀಕ ಏನಿದ್ದಾನೆ ಅವನ್ನ ಏ ನಾನು ಜಾತಿಗೆ ಹುಟ್ಟಿರೋದು ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾನೆ. ಆಮೇಲೆ ಹನ್ನೊಂದು ವರ್ಷಗಳಿಂದ ನಾವು ಮೀಡಿಯಾದಲ್ಲಿ ಕೆಲಸಗಳು ಮಾಡ್ತಿದ್ವಿ, ಯಾರ ಹತ್ರ ಹೆಂಗ್ ನೋಡ್ಕೋಬೇಕು ಅನ್ನೋದು ನಮಗೂ ಗೊತ್ತಿರ್ತದೆ. ಈಗ ಅವರೇನೋ ಸಾಲ ಸೋಲ ಮಾಡ್ಕೊಂಡು ಆಮೇಲೆ ಈ ಅಷ್ಟೊತ್ತಿಗೆ ಈ ಪೊಲೀಸವರು ಮಹಾಜನ್ ಅವ್ರ ಪಾಪ ಅವರು ಬಿಡ್ರಿ, ಅವರು ಮೀಡಿಯಾದವ್ರು ಅಂತ ಹೇಳ್ತಿದ್ರು ಕೂಡ ಕ್ಯಾಮ್ರಾ ಕಿತ್ಕೊಳಕ್ ಬರ್ತಾರೆ, ಬಟ್ಟೆಗಳನ್ನ ಎಳಿಯೋಕ್ ಬರ್ತಾರೆ, ಕಾರ್ ಬಿಡ್ರಿ ಆಯ್ತು ಅವ್ರು ಮೀಡಿಯಾದವ್ರು ಅಂತ ಹೇಳ್ತಿದ್ರು ಕೂಡ ಬಿಡ್ತಿರ್ಲಿಲ್ಲ.
ಪೊಲೀಸರು ಇಲ್ಲದೆ ಇದ್ರಲ್ಲಿ ಹಲ್ಲೆ ಮಾಡಕ್ ಬರ್ತಿದ್ರು, ಅದನ್ನ ಹೇಳಿ. ಕಾರ್ ಡೋರ್ ತೆಗಿತಾ ಇದಾರೆ.
ಒಳ್ಳೆ ಗೂಂಡ ನನ್ನ ಮಕ್ಳು ಮಾಡ್ದಂಗೆ ಮಾಡ್ತಿದ್ರು. ಇಂಥವ್ರ ಮೇಲೆ ಇದು ಇಂಥವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಓರಡು ಓರಡು.
ಇದ್ರ ವಿಚಾರವಾಗಿ ನನ್ನ ನಮ್ಮ ಪತ್ರಕರ್ತರ ಜೊತೆಗೆ ಮಾತಾಡಿದಾಗ ಇವತ್ತು ಸಾಮೂಹಿಕವಾಗಿ ಏನೋ ದೂರು ಕೊಡೋದಕ್ಕೆ ಮಾತಾಡಿದ್ರು. ಸೊ ಅದು ಹಾಗಾಗಿ ಈಗ ನಮ್ಮ ಪತ್ರಕರ್ತರು ಕೂಡ ಎಲ್ಲ ಬಂದಿರ್ತಾರಲ್ಲ.
ಈಗ ಅವರು ಹೇಳ್ತಿದ್ರಲ್ಲ, ಕಾಸು ತಗೊಳಕ್ ಬಂದಿದ್ರು ಇವರು, ಕಾಸು ತಗೊಂಡ್ರು, ಡಿಮ್ಯಾಂಡ್ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ, ಯಾಕಂದ್ರೆ ತಪ್ಪಾಗುತ್ತೆ ಅದು.
ಆಮೇಲೆ ಈಗ ಅವನು ಯಾವನೋ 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 ಅವನು ಯಾವನೋ ರಾಮಸ್ವಾಮಿ ಅಂತ ಹೇಳಿ ಅಲ್ಲಿ ಮೂವತ್ತ್ಮೂರು ಪಟಾಕಿ ಅಂಗಡಿಗಳಿದ್ದಾವೆ. ಸೊ ಅವನು ಏನಂತಂದ್ರೆ ಅವನು ಅವನು ನಮ್ಮ ಮೀಡಿಯಾದವ್ರಿಗೆಲ್ಲ ನೋಡ್ಕೊಂತೀನಿ, ಪೊಲೀಸವ್ರಿಗೆಲ್ಲ ನೋಡ್ಕೊಂತೀನಿ, ಅಧಿಕಾರಿಗಳಿಗೆಲ್ಲ ನೋಡ್ಕೊಂತೀನಿ ಅಂದ್ಬಿಟ್ಟು ನಮ್ಮ ಹೆಸರುಗಳೇ, ನಮ್ಗೆ ಆ ಮ್ಯಾಟ್ರೇ ಗೊತ್ತಿಲ್ಲ, ನಮಗೆ ಆ ವಿಚಾರನೇ ಗೊತ್ತಿಲ್ಲ.
ಮುಂಚೆ ದಿವಸ ಹೋಗಿದ್ರೆ ಡಿಮ್ಯಾಂಡ್ ಮಾಡ
ಇವನು ಅದ್ರ ಮುಂಚಿತವಾಗಿ ಯಾರೋ ಅಂದ್ರೆ ನಮ್ಮ ಪತ್ರಕರ್ತರ ಹೆಸರುಗಳು ಹೇಳ್ಕೊಂಡು ಹಣನ ದುರ್ಬಳಕೆ ಮಾಡ್ಕೊಂತಿದ್ದಾರೆ, ನಮ್ಗೆ ಅದ್ರ ಮಾಹಿತಿನೂ ಕೂಡ ಗೊತ್ತಿರಲ್ಲ. ಸೊ ಇಂಥವ್ನು ಯಾ ಇವನ್ ರಾಮಸ್ವಾಮಿ ಅನ್ನೋನು ಯಾವನು ಇದ್ದಾನೋ ಅವನು ಕೂಡ ಕರೆಸಿ ವಿಚಾರಣೆ ಮಾಡಿದ್ರೆ ಈ ಇದಕ್ಕೆ ಸಾಲ್ವ್ ಆಗ್ತದೆ. ಆಮೇಲೆ ಈ ಪತ್ರಕರ್ತರು ಸಾಮೂಹಿಕವಾಗಿ ಇವತ್ತು ಸೂರ್ಯ ಸಿಟಿಗೆ ಬಂದ್ಬಿಟ್ಟು ಎಲ್ಲರೂ ಕೂಡ ಅಂದ್ರೆ ಕಂಪ್ಲೇಂಟ್ ಕೊಡೋಣ, ಇದು ನಿನ್ಗಾಗಿ ಇದು ನಾಳೆ ಇನ್ನೊಬ್ರಿಗಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ. ಸ ಸೊ ಈಗ ಇನ್ನೊಂದು ಇನ್ನೊಂದು ಏನಂತಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಸಂಬಂಧಪಟ್ಟ ಇಲಾಖೆ ಅಧಿಕಾರಿ.
ಸೊ ನೆಕ್ಸ್ಟ್ ಈಗ ನಮ್ಮ ಅದೇ ಇವರು ನಮ್ಮ ಸ್ನೇಹಿತರು ಅಂಬರೀಶ್ ಮಾತಾಡ್ತಾರೆ.
ತಾಲೂಕು ಅಧ್ಯಕ್ಷ ಕೊಡ್ತಲ್ಲ.
ಇದರಲ್ಲಿ ಇನ್ನೊಂದೇನಂದ್ರೆ, ಈಗ ಪತ್ರಕರ್ತರ ಸಂಘನೂ ಕೂಡ ಇನ್ವಾಲ್ವ್ ಆಗಿ ಎಲ್ಲರ ಜೊತೆಗೆ ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ಮಾಧ್ಯಮದವ್ರಿಗೂ ಅವ್ರದ್ದೇ ಆದ ಒಂದು ಗೌರವ ಇರ್ತದೆ. ಅದರಲ್ಲಿ ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು, ಅಲ್ಲಿ ಏನೇ ಆದ್ರೂ ಕ್ಯಾಮ್ರಾ ಕಿತ್ಕೊಳ್ಳೋದು, ಏಕಾಏಕಿ ಹೋಗಿ ಹಲ್ಲೆ ಮಾಡೋದು, ಈ ರೀತಿ ಎಲ್ಲ ಆದಾಗ ನಾವು ಕೂಡ ಒಂದು ಮೂವತ್ತೈದು ನಲ್ವತ್ತು ಜನ ಇದ್ದೀವಿ, ಇಲ್ಲಿ ಪತ್ರಕರ್ತರ ಸಂಘ ಇದೆ, ಯಾರು ಯಾರಿಗೂ ಕೇಳೋರಿಲ್ಲ ಹೇಳೋದಿಲ್ಲ ಅಂದ್ಕೊಂಡ್ರೆ ಅದು ಭಾರಿ ತಪ್ಪಾಗುತ್ತೆ. ಇಲ್ಲಿ ಅವ್ರಿಗೆಲ್ಲರಿಗೂ ಒಂದು ಶಕ್ತಿ ಇದೆ. ಇಲ್ಲೂ ಕೂಡ ಸ್ಟೇಟ್ ಮೀಡಿಯಾದವ್ರು ಇರ್ಬೋದು, ಅಥವಾ ಸ್ಥಳೀಯ ಮಾಧ್ಯಮಗಳಿರ್ಬೋದು, ವೀಕ್ಲಿ ಇರ್ಬೋದು, ಅಥವಾ ಯೂಟ್ಯೂಬ್ ಚಾನಲ್ ಅವ್ರು ಇರ್ಬೋದು, ಯಾರೇ ಇರ್ಬೋದು, ಅವ್ರದ್ದೇ ಆದ ಎಲ್ಲರಿಗೂ ಘನತೆ ಗೌರವ ಇದೆ. ಸೊ ಹಾಗಾಗಿ ಇವತ್ತು ಪತ್ರಕರ್ತರ ಸಂಘ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಇವತ್ತು ಈಗ ಅಧ್ಯಕ್ಷರು ಕೂಡ ಅಮರೇಶ್ ಅವರು ಬಂದಿದ್ದಾರೆ, ಜೊತೆಗೆ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಇವತ್ತು ಬಂದಿದ್ದೀವಿ, ಎಲ್ಲರೂ ಕೂಡ ಒಟ್ಟಾಗಿದ್ದೀವಿ. ಇಲ್ಲಿ ಯಾರೂ ಇಲ್ಲ, ನಾವೇನೋ ಒಂದ್ ಮೂರ್ ಜನ ಬಂದಿದ್ದಾರೆ, ಅವ್ರಿಗೆ ಹಲ್ಲೆ ಮಾಡಿದ್ರೆ ನಾಳೆ ಏನೋ ನಡೆದೋಗ್ಬಿಡ್ತು ಸ್ಪಾಟಲ್ಲಿ ಅಂದ್ಕೊಂಡ್ರೆ ಇಂಥವೆಲ್ಲ ಎಲ್ಲ ಮುಂದಿನ ದಿನಗಳಲ್ಲಿ ಅದು ಅದರದ್ದೇ ಆದ ಕಾನೂನು ಕ್ರಮ ಇರ್ತದೆ. ಅದನ್ನು ಕೂಡ ನಾವು ಹೋರಾಟಕ್ಕೆ ಮುಂದಾಗ್ತೀವಿ. ಈ ಸಂಬಂಧ ಈಗ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಮರೇಶ್ ಅವರು ಕೂಡ ಒಂದಷ್ಟು ಮಾತಾಡಬೇಕು. ಯಾಕಂತ ಹೇಳಿದ್ರೆ ಅದ್ರ ಮಾತಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಕೂಡ ಸಮಸ್ಯೆ ಆದಾಗ ಅದಕ್ಕೆ ಬಗೆಹರಿಸೋರು ಯಾರು ಕೂಡ ಇಲ್ಲ ಇರೋದಿಲ್ಲ. ಅದು ಅಮರೇಶ್ ಅವರಿಗೆ ಮಾತಾಡ್ತಾರೆ ಅದ್ರ ಬಗ್ಗೆ.
ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಪಟಾಕಿ ಅಂಗಡಿಗಳ ಏನೋ ದಂಧೆಯಿಂದ ಸುಮಾರು ಹದಿನೇಳು ಜನ ಮೃತಪಟ್ಟರು. ಆ ಒಂದು ಸಂದರ್ಭದಲ್ಲಿ ಇಡೀ ಸಚಿವ ಸಂಪುಟ, ಸಿ ಎಂ ಸೇರಿದಂಗೆ ಡಿ ಸಿ ಎಂ ಸೇರಿದಂಗೆ ಹತ್ತಿ ಬೆಲೆಗೆ ಬಂದು ಈ ಪಟಾಕಿಗಳಿಗೆ ಒಂದು ತಾರ್ಕಿಕ ಅಂತ್ಯ ಅಂತ ತರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಪಟಾಕಿಗಳು ಅಂಗಡಿಗಳಿಗೂ ಆ ಆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಚ್ಚಿಸಿದ್ರು. ಅದಾದಮೇಲೆ ಇವರು ಏನು ಹೈಕೋರ್ಟ್ಗೆ ಹೋಗ್ತಾರೆ. ಪಟಾಕಿ ಪರ್ಮನೆಂಟ್ ಅಂಗಡಿಗಳವರು ಪರ್ಮನೆಂಟ್ ಅಂಗಡಿ ಅಂತ ಏನು ಪರ್ಮನೆಂಟ್ ಲೈಸೆನ್ಸ್ ಪಡೆದಿದ್ದೀವಿ ನಾವು ಡಿ ಸಿ ಅವರಿಂದ ಅಂತೇಳಿ ಸುಮಾರು ಏನು ಇಪ್ಪತ್ತ ಎಂಟು ಅಂಗಡಿಗಳವರು ಏನು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಸರ್ಕಾರ ವರ್ಸಸ್ ಪಟಾಕಿ ಅಂಗಡಿ ಮಾಲೀಕರು ಆ ಒಂದು ಪ್ರಕರಣ ಇವತ್ತು ಸಹ ಚಾಲ್ತಿಯಲ್ಲಿದೆ. ಈಗ ಇತ್ತೀಚೆಗೆ ಅಂದರೆ ಎರಡು ವರ್ಷಗಳ ನಂತರ ಏನೋ ಒಂದು ಡೇಟ್ ಕೊಟ್ಟಿದ್ರು. ಪ್ರಾರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ದಿನಾಂಕನ ಕೊಟ್ಟಿದ್ರು. ಆವತ್ತು ಏನು ಹೈಕೋರ್ಟಿಂದ ಒಂದು ಆದೇಶನ ಕೊಡ್ತಾರೆ, ಯಾವುದೇ ಒಬ್ಬ ಅಧಿಕಾರಿಗಳು ಈ ಪಟಾಕಿ ಅಂಗಡಿಗಳ ಏನು ತಂಟೆಗೆ ಹೋಗ್ಬಾರ್ದು, ಅವರ ಪಾಡಿಗೆ ಅವರು ವ್ಯಾಪಾರ ಮಾಡಿಕೊಳ್ಳಿ, ಯಾರು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಒಂದು ಆರ್ಡರ್ ಮಾಡಿ ಕಳಿಸಿದ್ರು. ಅದಾದ ಮೇಲೆ ಎರಡು ಸಾವಿರದ ಎರಡು ವರ್ಷಗಳ ನಂತರ ದಿನಾಂಕ ಕೊಡ್ತಾರೆ. ಎಲ್ಲ ಒಂದು ಕಡೆ ಎರಡು ವರ್ಷಗಳು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಯಿತು, ಇಪ್ಪತ್ನಾಲ್ಕು ವ್ಯಾಪಾರ ಮಾಡಿದ್ರು, ಇಪ್ಪತ್ತೈದಕ್ಕೆ ಒಂದು ದಿನಾಂಕನ ಕೊಡ್ತಾರೆ. ಅದು ಈ ಪಟಾಕಿ ದೀಪಾವಳಿ ಸಂದರ್ಭದಲ್ಲಿ ಆ ಒಂದು ಹೈಕೋರ್ಟಲ್ಲಿ ಆದೇಶ ಏನಂತ ಕೊಟ್ಟಿದ್ದಾರೆ ಅಂದರೆ, ನೆಕ್ಸ್ಟ್ ಹಿಯರಿಂಗ್ವರೆಗೂ ಇವರು ಯಾವ ಈ ಪಟಾಕಿ ಅಂಗಡಿಗಳ ಮಾಲೀಕರಿಗೆ ಯಾವುದೇ ರೀತಿಯ ಅಧಿಕಾರಿಗಳು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಆದೇಶದ ಪ್ರತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ಇಯರಿಂಗ್ ಯಾವಾಗ ಅಂತಂದ್ರೆ ಎರಡು ವರ್ಷಗಳ ನಂತರ ನಂತರ ನೆಕ್ಸ್ಟ್ ಇಯರಿಂಗು ಎರಡು ವರ್ಷಗಳ ನಂತರ ನೆಕ್ಸ್ಟ್ ಇಯರಿಂಗು ಈ ಪಟಾಕಿ ಈ ಸಂದರ್ಭದಲ್ಲಿ ಅಂದ್ರೆ ಕಳೆದ ತಿಂಗಳು ಇಪ್ಪತ್ತ ಎಂಟನೇ ತಾರೀಕು ಅಂದ್ಕೊಳ್ತೀನಿ, ಆವತ್ತು ಡೇಟ್ ಕೊಟ್ಟಿದ್ರು. ಆ ಡೇಟಲ್ಲೂ ಸಹ ಈ ಒಂದು ಪಟಾಕಿ ಅಂಗಡಿಗಳು ಮತ್ತೆ ಹದಿನೇಳು ಜನ ಯಾರು ಮೃತಪಟ್ಟಿದ್ರು ಆ ಒಂದು ಪ್ರಕರಣ ಹಿಯರಿಂಗ್ ಆಗಿರಲ್ಲ ಹೈಕೋರ್ಟಲ್ಲಿ. ಈ ಒಂದು ಕಾರಣನ ಇಟ್ಕೊಂಡು ಇಲ್ಲಿ ಅಂದ್ರೆ ಹತ್ತಿಬೆಲೆ ಮತ್ತೆ ಚಂದಾಪುರ, ನೆರಳೂರು ಗೇಟು ಈ ಒಂದು ಭಾಗದಲ್ಲಿ ಸುಮಾರು ಇಪ್ಪತ್ತ ಎಂಟು ಅಂಗಡಿಗಳು ಇವತ್ತು ಸಹ ಚಾಲ್ತಿಯಲ್ಲಿದೆ. ಅವರು ಯಾರೂ ಸಹ ಇಲ್ಲಿನ ಸ್ಥಳೀಯರಲ್ಲ. ಮೊದಲಿಗೆ ನಾವು ಇದನ್ನ ತಿಳ್ಕೊಳ್ಬೇಕು. ಅಲ್ಲಿ ಈ ಪಟಾಕಿ ಅಂಗಡಿಗಳ ಲೈಸೆನ್ಸ್ ಯಾರು ತಗೊಂಡಿದ್ದಾರೆ ಅವ್ರು ಯಾರು ಸಹ ಸ್ಥಳೀಯರಲ್ಲ. ಎಲ್ಲರೂ ತಮಿಳುನಾಡಿಂದ ಬಂದು ಆ ಲೈಸೆನ್ಸ್ಗಳನ್ನ ಪಡ್ಕೊಂಡು ಇವತ್ತು ವ್ಯಾಪಾರ ಮಾಡ್ತಾರಂಥವ್ರು ಅವರು. ಅವ ಅವರು ಇಲ್ಲಿ ಅಲ್ಲಿನ ತಮಿಳುನಾಡು ಮೂಲದ ವ್ಯಕ್ತಿಗಳ ಲೈಸೆನ್ಸ್ಗಳನ್ನ ಇಲ್ಲಿ ಸ್ಥಳೀಯರು ಅಂದ್ರೆ ಈ ಒಂದು ಪಟಾಕಿ ದಂಧೆಯಲ್ಲಿ ಸಂಪೂರ್ಣವಾಗಿ ತೊಡ್ಕೊಂಡಿರೋಂಥವ್ರು ಇಲ್ಲಿ ದಂಧೆ ಮಾಡೋದಕ್ಕೋಸ್ಕರನೇ ಬಹಳಷ್ಟು ಏನು ಪಟಾಕಿಗಳನ್ನ ಇಲ್ಲಿ ದಾಸ್ತಾನು ಮಾಡಿಕೊಂಡು ಅಕ್ರಮವಾಗಿಯೇ ಇವರು ಇವತ್ತು ಒಂದು ಪಟಾಕಿ ಅಂಗಡಿಗಳನ್ನ ನಡೆಸ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಾ ಇದೆ. ಸುಮಾರು ಈಗ ಅಂದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಇನ್ಸಿಡೆಂಟ್ ಆಗದಿದ್ದಕ್ಕಿಂತ ಮುಂಚೆ ಬರೀ ಒಂದು ವಾರಕ್ಕೆ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ರೂಪಾಯಿ ವಹಿವಾಟು ಈ ಪಟಾಕಿಗಳಿಂದ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಅಂದ್ರೆ ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ವಹಿವಾಟಿನಲ್ಲಿ ಸರ್ಕಾರಕ್ಕೆ ಬರಬೇಕಾದಂತಹ ಟ್ಯಾಕ್ಸ್ಗಳು ಇನ್ನೂರೈವತ್ತು ಕೋಟಿ ಅಂತಂದ್ರು ನಮಗೆ ಸುಮಾರು ಮೂವತ್ತರಿಂದ ನಲವತ್ತು
ಒಂದು ರೂಪಾಯಿ ಇಲ್ಲ.
ಜಾಸ್ತಿ ಎಳಿಬೇಡ.
ಕೋಟಿ ಏನು ಹಣ ಈ ಒಂದು ಪಟಾಕಿ ಅಂಗಡಿಗಳಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಆಗಿ ಬರಬೇಕಾಗಿತ್ತು, G S T ಆಗಿ ಬರಬೇಕಾಗಿತ್ತು.
G S T
ಆದರೆ ಈ ಈ ಪಟಾಕಿ ಅಂಗಡಿಗಳವರು ಯಾವುದೇ ಜಿ ಎಸ್ ಟಿನ ಬಿಲ್ಗಳನ್ನ ಕೊಡದೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಮೂವತ್ತು ಇಪ್ಪತ್ತ ಎಂಟು ಅಂಗಡಿಗಳು ಬಿಟ್ಟು ಮತ್ತೆ ನಾಲ್ಕು ಅಂಗಡಿಗಳು ಎಕ್ಸ್ಟ್ರಾ ಮಾಡಿಕೊಂಡು ಅಕ್ರಮವಾಗಿ ಬೆಸ್ಕಾಂ ಕಲೆಕ್ಷನ್ ಅಂದ್ರೆ ಸಂಪರ್ಕನ ಪಡ್ಕೊಂಡಿದ್ದಾರೆ.
bill bill ಆಗ್ತಾ ಇಲ್ಲ. ಸಂಪರ್ಕ
ಆ ಈ ಹೈಕೋರ್ಟ್ನ ಆದೇಶ ಒಂದನ್ನೇ ಇಟ್ಕೊಂಡಿವ್ರು ಯಾವುದೇ ಇಲಾಖೆಗಳಲ್ಲಿ ಪರ್ಮಿಷನ್ಗಳು ತಗೊಂಡಿಲ್ಲ, ಅನಾಧಿಕೃತವಾಗಿ ಪಟಾಕಿ ಅಂಗಡಿಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಿದ್ದಾರೆ. ಇದರ ಬೆಸ್ಕಾಂ ಇಲಾಖೆಯಿಂದ ಏನು ಇವರು ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡ್ಕೊಂಡಿದ್ದಾರೆ, ಅದನ್ನ ಪ್ರಶ್ನೆ ಮಾಡದೆ ಮಾಡೋದಕ್ಕೆ ನಿನ್ನೆ ನಮ್ಮ ಪತ್ರಕರ್ತರು ಆ ಒಂದು ಪಟಾಕಿ ಮಳಿಗೆಗಳ ಹತ್ರ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ಗಂಭೀರವಾದ ಆರೋಪಗಳನ್ನ ಹಾಕ್ತಾರೆ.
ವಿದ್ಯುತ್ ಸಂಪರ್ಕ.
ಈ ಇದೆ ಈ ಹಿಂದೆನೆ ಏನೋ ಪೊಲೀಸ್ ಇಲಾಖೆಯವರು ಮತ್ತೆ ಪತ್ರಕರ್ತರು ಬೇರೆ ಬೇರೆ ಎಲ್ಲ ಇಲಾಖೆಗಳವರು ಸೇರಿ ಒಂದು ಒಳ ಒಪ್ಪಂದನ ಮಾಡ್ಕೊಂಡಿದ್ದೀವಿ, ಅವರೆಲ್ಲ ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ, ಹಣ ಎಲ್ಲರಿಗೂ ಸಂದಾಯ ಆಗಿದೆ, ನೀವು ಯಾಕೆ ಈಗ ಬಂದು ನಮ್ಮ ಮೇಲೆ ಸುದ್ದಿ ಮಾಡ್ತಾ ಇದ್ದೀರಾ, ಬೇಕಾದ್ರೆ ನೀವು ಯಾರನ್ನ ಬೇಕಾದರೂ ಕರ್ಕೊಂಬನ್ನಿ, ಯಾವ ಅಧಿಕಾರಿನ ಬೇಕಾದರೂ ಕರ್ಕೊಂಬನ್ನಿ, ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ರೆಡಿ ಇದ್ದೀವಿ, ಏಳ್ಸೋದಕ್ಕೆ ರೆಡಿ ಇದ್ದೀವಿ ಅನ್ನೋ ಒಂದು ರೀತಿ ದೌರ್ಜನ್ಯವಾಗಿ ಮಾತಾಡಿ ನಮ್ಮ ಆನೇಕಲ್ ಪತ್ರಕರ್ತರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ, ಕ್ಯಾಮ್ರಾ ಕಸಿದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲೇಬೇಕು. ಈಗ ನಾವೇನು ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮುಂಬ ಮುಂಭಾಗದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪತ್ರಕರ್ತರು ಭಾಗವಹಿಸಿ ಆ ಆ ದಂಧೆ ನಡೆಸ್ತಾರಂಥವ್ರು ಮತ್ತು ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಂಥವ್ರನ್ನ ಮಾಡಿರುವಂಥವ್ರನ್ನ ಬಂಧಿಸಿ ಆ ಅಕ್ರಮ ಪಟಾಕಿ ಅಂಗಡಿಗಳನ್ನ ಬಂದ್ ಮಾಡಬೇಕು ಅಂತ ನಾವು ಒತ್ತಾಯನ ಮಾಡ್ತಾ ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿದ್ದೀವಿ. ಬೆಂಗಳೂರಿಂದ ಕೆಲವು ಮಾನಗೇಡಿ ಪತ್ರಕರ್ತರ ಸಹವಾಸದಿಂದ ಇವತ್ತು ನಾವು ಆನೇಕಲ್ ಪತ್ರಕರ್ತರ
ಸೊಗಗಿನಲ್ಲಿ ಪತ್ರಕರ್ತರ ಸೊಗಗಿನಲ್ಲಿ
ಸೋಗಿನಲ್ಲಿ ಅವ್ರ ಅಸಲೇನೋ ನಕಲೇನೋ ಗೊತ್ತಿಲ್ಲ.
ಸೋಗಿನಲ್ಲಿ ಪತ್ರಕರ್ತರ ಸೋಗಿನಲ್ಲಿ ಬೆಂಗಳೂರಿಂದ ಬಂದು ಈ ಒಂದು ಭಾಗದಲ್ಲಿ ಅಕ್ರಮವಾಗಿ ಈ ಪಟಾಕಿ ಅಂಗಡಿಗಳು ಇವರು ಮೊದಲೇ ಮಾಡ್ತಾರಂಥದ್ದು ದಂಧೆ. ಈ ದಂಧೆಯಲ್ಲಿ ಅವರು ಕೈ ಜೋಡಿಸಿ ಇದರಲ್ಲಿ ಕೆಲವು ಪ್ರತಿಷ್ಠಿತ ಪ್ರತಿಷ್ಠಿತ ಮಾಧ್ಯಮದ ಪ್ರತಿನಿಧಿಗಳು ಸಹ ಇದ್ದಾರೆ. ಆ ಸ್ನೇಹಿತರೆ, ಈಗ ನೋಡ್ಬೋದು. ಮಹೇಶ್, ಯಾಕೆ ನೀವು ಏನಾಯ್ತು? ಆ ನೋಡಿ, ಬೆಳಗ್ಗೆಯಿಂದ ಕೆ ಆರ್ ಎಸ್ ಪಕ್ಷದವರು ಆ ಪಟಾಕಿ ಅಂಗಡಿಗಳ ಅಕ್ರಮನ ಆ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ರು. ಈಗ ಅವ್ರನ್ನೂ ಸಹ ನಮ್ಮ ಪೊಲೀಸರು ಬಂಧಿಸಿದ್ದಾರೆ. ಆದರೆ ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾದವ್ರನ್ನ ಬಂಧಿಸಿಲ್ಲ. ಇದು ನಮ್ಮ ದೇಶದ ದುರಂತ, ನಮ್ಮ ವ್ಯವಸ್ಥೆಯ ದುರಂತ.
ಪಟಾಕಿ ಅಂಗಡಿಯವ್ರಿಗೆ ಸಪೋರ್ಟ್ ಕೊಡ್ತಾರೆ.
ಪಟಾಕಿ ಅಂಗಡಿಗಳಿಗೆ ಎಲ್ಲ ಒಂದ್ ಕಡೆ ನಮ್ಮ ಪೊಲೀಸರು ಪೊಲೀಸರು ಪಟಾಕಿ ಅಂಗಡಿಗಳವ್ರಿಗೆ ರಕ್ಷಣೆ ಕೊಡ್ತಾ ಇದಾರೆ ಅಂತ ಅನ್ಸ ಅನಿಸ್ತಾ ಇದೆ.
ಬಲಾಢ್ಯರ ಪರ ಬಲಾಢ್ಯರ ಪರ
ಮಹೇಶ್ ಪಾಪ ಒಂದು ಉತ್ತಮ ಹೋರಾಟ.
ಇದು ಹೇಳಿ ಎರಡು ಗಂಟೆಗೆ ಎರಡು ಗಂಟೆಗೆ ಒಂದು ಮುಕ್ಕಾಲ್ಗೆ ಪ್ರತಿ ಇಲ್ಲಿ ಒಂದು ಕಂಪ್ಲೇಂಟ್ ಕೊಡಕ್ ಬಂದಿರೋದು, ಈಗ ಐದೂವರೆ ಆಯ್ತು. ಎಂತ ವಿಪರ್ಯಾಸ ಅಂತ ಹೇಳಿದ್ರೆ, ಇಲ್ಲಿ ನಾವು ಪೊಲೀಸ್ ಠಾಣೆ ಮುಂದ್ಗಡೆ ಬಂದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ವಿ, ಸರ್ ಹಿಂಗಾಗಿದೆ, ಮಾಧ್ಯಮದವ್ರು ಕ್ಯಾಮ್ರಾ ಕಿತ್ಕೊಂಡಿದ್ದಾರೆ. ನಿನ್ನೆ ಒಂದ್ ವೇಳೆ ಪೊಲೀಸರು ಏನಾದ್ರು ಅಲ್ಲಿ ಸ್ಪಾಟ್ ಅಲ್ಲಿ ಇಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹುಡುಗರು ಹೊಡಿತಾ ಇದ್ರು ಮಾಧ್ಯಮದವ್ರಿಗೆ. ಅವ್ರಿಗೆ ಕಾರ್ನ ಡೋರ್ ಎಳಿತಾರೆ, ಅವ್ರ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಇಷ್ಟಾಗಿದೆ. ಎರಡು ಗಂಟೆಗೆ ನಾವು ಬಂದಿರೋದು, ಈಗ ಐದು ಮೂವತ್ತೆಂಟಾಗಿದೆ.
ಎರಡು ಗಂಟೆಗೆ ಅವರೇ ಬರಕ್ ಹೇಳಿದ್ದು.
ಎರಡು ಗಂಟೆಗೆ ಬರಕ್ ಹೇಳಿದ್ದು ಪೊಲೀಸರೇ, ಇದುವರೆಗೂ ಕರ್ಕೊಂಡ್ ಬಂದಿಲ್ಲ.
ಆಮೇಲೆ ಅವ್ರನ್ನೇ ಕರೆಸ್ತೀವಿ ಅಂತ ಹೇಳಿದ್ರು.
ಅದೇ ಅಂಗಡಿ ಹತ್ರ ಹೋಗಿ ಪಾಪ ಕೆ ಬೆಳಗ್ಗೆ ಕೆ ಆರ್ ಎಸ್ ಪಕ್ಷದ ಮಹೇಶ್ ಅವರು ಪ್ರಶ್ನೆ ಮಾಡಿದಕ್ಕೆ ಈಗ ಅವ್ರನ್ನ ಆಲ್ರೆಡಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಬೇರೆಯವ್ರ ಅಂದ್ರೆ ಇಲ್ಲಿ ಕಾನೂನು ಹೆಂಗಿದೆ ಅಂತ ಹೇಳಿದ್ರೆ, ನಿಜವಾಗಿ ತಪ್ಪು ಮಾಡಿದವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ಇದುವರೆಗೂ ಮಾಡಿಲ್ಲ. ಈ ರೀತಿ ವ್ಯವಸ್ಥೆಯಲ್ಲಿ ನಾವಿರುವಂತದ್ದು. ಅಲ್ಲಿ ಈಗ ಅಂಗಡಿಗಳಲ್ಲಿ ಹದಿನೇಳು ಜನ ಏನು ಸಜೀವವಾಗಿ ದಹನ ಆಗೋದ್ರು ಕೂಡ ಇಲ್ಲಿ ಬೇಕಾಗಿರೋದು ಎಲ್ರಿಗೂ ಕೂಡ ಬರೀ ದುಡ್ಡು. ದುಡ್ಡನ್ನ ಬಿಟ್ರೆ ಪಟಾಕಿ ಬಿಟ್ರೆ ಬೇರೆ ಏನೂ ಬೇಕಿಲ್ಲ. ನೀವು ಹೋಗಿ ಅರ್ಧ ಗಂಟೆ ಚಂದಾಪುರ ಸರ್ಕಲ್ ಅಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ಯಾರ್ಯಾರ ಜೀಪಲ್ಲಿ ಯಾರ್ಯಾರ ಕಾರಲ್ಲಿ ಎಷ್ಟೆಷ್ಟು ಪಟಾಕಿಗಳು ಎಲ್ಲೆಲ್ಲಿ ಸಪ್ಲೈ ಆಗ್ತಾವಂತೇಳಿ. ಇದನ್ನ ಯಾರು ಮಾತಾಡಕ್ ತಯಾರಿಲ್ಲ.
ಸರ್, ದುಡ್ಡು ನಾವು ಕೊಡ್ತೀವಿ, ನಮ್ಗೆ ರಕ್ಷಣೆ ಕೊಡಿ.
ಹೋಗ್ಲಿ, ತಗೊಂಡೋಗ್ಲಿ ಬೇಡ.
ಆದ್ರೆ ಎಲ್ಲ ಒಂದು ಕಡೆ ಈ ವ್ಯವಸ್ಥೆಗಳು ಎಷ್ಟು ಮಟ್ಟಿಗೆ ಸರಿ ಇದೆ. ಈಗ ಅಮರೇಶ್ ಅವ್ರು ಹೇಳ್ದಂಗೆ ಇಲ್ಲಿ ಹರಿ ಅವ್ರು ಏನ್ ಮಾತಾಡಿದ್ರು ಈಗಾಗ್ಲೇ, ಅಲ್ಲಿ ಹಲ್ಲೆಗೆ ಮುಂದಾದವ್ರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿ, ಅಂದ್ರೆ ಅವ್ರು ಹೇಳ್ತಾ ಇರೋದು ಹೆಂಗೆ ಅಂತ ಹೇಳಿದ್ರೆ ಪೊಲೀಸ್ ಅವ್ರು ಹೇಳ್ತಾ ಇರೋದು ನಾವು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ, ಅಷ್ಟೊತ್ತಿಗೆ ದೀಪಾವಳಿ ಹಬ್ಬ ಎರಡು ಸಾವಿರ ಮುಗ್ದೋಗುತ್ತೆ, ಪಟಾಕಿ ಎಲ್ಲ ಮಾರಾಟ ಮಾಡಿ ಗೋಡನ್ ಕಾಲನಿ ಮಾಡಿ ಆದ್ಮೇಲೆ ನಾವು ಅರೆಸ್ಟ್ ಮಾಡಕ್ ಹೋಗ್ತೀವಿ, ನಿಮ್ ಪತ್ರಕರ್ತರಿಗೆ ಏನ್ ಬೇಕಾದ್ರೂ ಮಾಡ್ಲಿ.
ಅವನೆಲ್ಲ ಅವನ ಈ ಕಡೆ ಈ ಭಾಗದವನಲ್ಲ, ಅವನು ಜೆ ಪಿ ನಗರದವನು. ಮಹೇಶ್ ಹೆಂಗ್ ಕರ್ಕೊಂಡ್ ಬಂದ್ರು ಕಂಪ್ಲೇಂಟ್ ಕೊಟ್ಬಿಟ್ರೆ ಬಂದು.
ಒಟ್ಟಾರೆ ಏನಂದ್ರೆ ಇಲ್ಲಿ ಜೀವಗಳು ಹೋಗಿದೆಯಲ್ಲ, ಹದಿನೇಳು ಜೀವ, ಆ ಹೋಗಿರೋ ಜೀವಗಳ ಮೇಲೆ ಸವಾರಿ ಮಾಡ್ಬೇಕಾಗಿರೋ ಪರಿಸ್ಥಿತಿ ಇಲ್ಲಿ ನಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಇರುವಂತದ್ದು.
ಹಾ ಇರು ಆಮೇಲೆ ಇನ್ ಇನ್ ಅರೆ ಒಂದ್ ನಿಮಿಷ ಒಂದ್ ನಿಮಿಷ ಒಬ್ಬೊಬ್ರು ಒಬ್ಬೊಬ್ರು
ಇದಕ್ಕೆ ಕಡಿವಾಣ ಹಾಕಿ ಅಂತ ಹೇಳಿದ್ರೆ ಎಚ್ಚೆತ್ಕೊಂಡ್ಮೇಲೆ, ಬೆಂಕಿ ಹತ್ಕೊಂಡ್ಮೇಲೆ, ಎಲ್ಲ ಒಂದ್ ಕಡೆ ಪಟಾಕಿ ಅಂಗಡಿಯಲ್ಲಿ ದುರಂತಗಳಾದ ನಂತರ ಎಚ್ಚೆತ್ಕೊಳ್ಳುವಂತ ವ್ಯವಸ್ಥೆ ನಮ್ಮಲ್ಲಿ ಇರುವಂತದ್ದು. ಪ್ರಶ್ನೆ ಮಾಡಕ್ ಹೋದ್ರೆ ಎಲ್ರಿಗೂ ಕೂಡ ಬೇಸರ ಆಗುತ್ತೆ. ಆದ್ರೆ ಆ ಹದಿನೇಳು ಜೀವನ ಸುಟ್ಟೋಗಿರೋದು ಬರೀ ಪೀಸ್ಗಳು ಪೀಸ್ಗಳನ್ನ ಹೊರಗಡೆ ತಗೊಂಬಂದ್ರಲ್ಲ, ಇದ್ರ ಮೇಲೂ ಇನ್ನೂ ಕೂಡ ದುಡ್ಡು ಮಾಡ್ಬೇಕನ್ನೋ ಮನಸ್ಥಿತಿಗಳು ಎಷ್ಟು ಮತಕ್ಕೆ ಸರಿ ಅಂತೇಳಿ ವರದಿ ಮಾಡಕ್ ನಮ್ಮ ಮಾಧ್ಯಮದವ್ರು ಹೋಗಿರೋದು. ಅಲ್ಲಿ ಹೋದಾಗ ಹೇಳ್ತಾರೆ ನೀವು ನಮ್ಮನ್ನ ಪಟಾಕಿ ಬಾಕ್ಸ್ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ವಿ ಮಾಡಿದ್ರಿ ಬೇಕಂತಾನೆ ಕ್ರಿಯೇಟ್ ಮಾಡ್ತಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ ಅಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋದು, ಅವರೇ ಒಂದಷ್ಟು ಜನ ನಿಲ್ಸ್ಕೊಂಡು ಗುಡ ಪುಡಾರಿಗಳನ್ನ ಜೊತೆಗೆ ನಿಲ್ಸ್ಕೊಳ್ಳೋದು ಪಟಾರಿ ಪಟಾಕಿ ಅಂಗಡಿಯವರು. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಒಂದು ವಿಡಿಯೋ ಮಾಡೋದು, ಮೀಡಿಯಾದವ್ರ ಮೇಲೆ ಪಾಪ ನಿನ್ನೆ ಇದ್ದವ್ರ ಮೇಲೆ ಸುಳ್ಳು ಹೇಳ್ತಾರೆ, ನೀನ್ ನಿನ್ನೆ ಬಂದಿದ್ದೆ ಪಟಾಕಿ ಬಾಕ್ಸ್ ಕೇಳಿದೆ ಕೊಡ್ಲಿಲ್ಲ ಅಂತ ಹೇಳಿ ಇವತ್ತು ಸುದ್ದಿಗೆ ಬಂದಿದ್ಯಾ. ಇದಕ್ಕೆಲ್ಲ ಯಾರನ್ನು ಕಾನೂನು ಇದೆ ರೀ, ವಿಡಿಯೋ ಡಾಕ್ಯುಮೆಂಟ್ ಇದೆ, ಕ್ಯಾಮ್ರಾದಲ್ಲಿ ಪ್ರತಿ ಒಂದು ರೆಕಾರ್ಡ್ ಇದೆ, ಎಲ್ಲವೂ ಕೂಡ ಸ್ಪಷ್ಟವಾಗಿ ರೆಕಾರ್ಡ್ ಇದೆ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟದ ಮೂಲಕ ನಾವು ಅವ್ರಿಗೊಂದು ಬಿಸಿ ಮುಟ್ಟಿಸೋ ಕೆಲಸವನ್ನ ಮಾಡ್ತೀವಿ ನಾವು.
ಮತ್ತೆ ಇವತ್ತು ಇವತ್ತು ಮಹೇಶ್ ಅವ್ರನ್ನ ಏನೋ ಕೆ ಆರ್ ಎಸ್ ಪಕ್ಷದ ಮಹೇಶ್ ಅವ್ರನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ನಮ್ಮ ನಾನು ಕೆಲಸ ಮಾಡ್ತಾ ಇರೋ ಬಿ ಟಿ ವಿನಲ್ಲಿ ಈ ಪಟಾಕಿ ಅಕ್ರಮ ಪಟಾಕಿ ಅಂಗಡಿಗಳ ಬಗ್ಗೆ ನ್ಯೂಸ್ ಮಾಡಿದೆ. ಇದೇ ಜಿ ಎಸ್ ಟಿ ಕಮಿಷನರ್ ನನಗೆ ಒಂದು thanks ಅನ್ನ ಹೇಳ್ತಾರೆ, ಸರ್ ನಿಮ್ಮಿಂದ ನಮಗೆ ಇವತ್ತು ಏನು ಈ ಮೂವತ್ತು ಅಂದ್ರೆ ಇಪ್ಪತ್ತೆಂಟು ಅಕ್ರಮ ಪಟಾಕಿ ಅಂಗಡಿಗಳಿಂದ ಒಂದಷ್ಟು ಜಿ ಎಸ್ ಟಿ ಬರ್ತಾ ಇದೆ ಸರ್ ಅಂತ ಏನು thanks ಅಂತ ನನಗೆ ಮೆಸೇಜ್ ಅನ್ನ ಹಾಕಿದ್ರು ಪರ್ಸನಲ್ ಆಗಿ. ಇವತ್ತು ಇದೇ ಜಿ ಎಸ್ ಟಿ ಅಧಿಕಾರಿಗಳು ಅಥವಾ ಇದೇ ಪೊಲೀಸ್ ಇಲಾಖೆ ಆಗ್ಬೋದು, ಎಂ ಆರ್ ಪಿ ಅಧಿಕಾರಿಗಳು ಇವರು ಇವರು ಆಗ್ಬೋದು, ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು, ಅಥವಾ ರೆವಿನ್ಯೂ ಇಲಾಖೆ ಆಗ್ಬೋದು, ಮತ್ತೆ ಬೆಸ್ಕಾಮು ಸೇರಿದಂಗೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸೇರಿದಂಗೆ, ಆನೇಕಲ್ನ ಏನು ಅಗ್ನಿಶಾಮಕ ದಳದ ಠಾಣೆಯವರು ಅವರೂ ಸೇರಿದಂಗೆ ಎಲ್ಲರೂ ಸಹ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿರುವಂಥದ್ದೇ.
M R P M R P ಅಧಿಕಾರಿಗಳು
ಎಲ್ಲ ಸರ್ಕಾರಿ ವಾಹನಗಳಲ್ಲೂ ಎಲ್ಲ ಖಾಸಗಿ ವಾಹನಗಳಲ್ಲೂ ಈ ಅಧಿಕಾರಿಗಳು, ಈ ಭ್ರಷ್ಟ ಅಧಿಕಾರಿಗಳು ವಸೂಲಿಯನ್ನ ಮಾಡಿರುವಂಥದ್ದೇ. ಇವರ ಏನು ಬೆಂಬಲ ಇಲ್ಲದೆ ಇವತ್ತು ಏನು ಈ ಪಟಾಕಿ ಅಂಗಡಿಗಳು ಇಲ್ಲಿ ಏನು ನಡೀತಾ ಇಲ್ಲ. ಅವರ ಎಲ್ಲರ ಸಹಕಾರದಿಂದ, ಎಲ್ಲರ ಏನು ಎಲ್ಲರೂ ಕೈ ಜೋಡಿಸಿರೋದ್ರಿಂದಾನೇ ಈ ಒಂದು ಅಕ್ರಮ ಪಟಾಕಿ ಅಂಗಡಿಗಳಲ್ಲಿ ನಡೀತಾ ನಡೀತಾ ಇರುವಂಥದ್ದು.
ನೀವು ಮಾತ್ರ ಬೇಗ ಹೋಗ್ಬೇಕು, ಎಷ್ಟೊತ್ತಿಗೆ ಬರೋದು ಗ್ರೂಪಲ್ಲಿ ಹಾಕಿದ್ರೆ ಬೇರೆ ಟೈಮ್ ತಾನೆ ಎರಡು ಗಂಟೆಗೆ ಬರ್ಬೇಕಲ್ವಾ? ನಿಮ್ಗೆ ಮಾತ್ರ ಎಲ್ಲರೂ ಟೈಮ್
ಇದಕ್ಕೆ ದುರಂತ ಎಂಬಂತೆ ಕೆಲ ಪತ್ರಕರ್ತರು ಸಹ ಸೇರ್ಕೊಂಡಿದ್ದಾರೆ.
ಎಲ್ಲ ಗ್ರೂಪಲ್ಲೂ ಐತೆ. ಹಾಕಿ ನೀವು ಒಬ್ಬೊಬ್ಬ ಗ್ರೂಪಲ್ಲಿ ನ್ಯೂಸ್ ಚೆಕ್ ಮಾಡಿ ನಿನ್ನೆ ರಾತ್ರಿ
ಆ ಭ್ರಷ್ಟ ಪತ್ರಕರ್ತರು ಪ್ರತಿಷ್ಠಿತ ಏನು ಸಂಸ್ಥೆಗಳ ವರದಿಗಾರರವರು, ಆ ಅವರಿಂದಲೇ ಇವತ್ತು ಪತ್ರಕರ್ತರ ಮೇಲೆ ಹಲ್ಲೆ ಆಗೋದಿಕ್ಕೆ, ಹಲ್ಲೆ ಮಾಡೋದಿಕ್ಕೆ ಈ ದಂಧೆಕೋರರು ಮುಂದಾಗಿರುವಂಥದ್ದು. ಎಲ್ಲರ ಮೇಲೂ ಕಾನೂನು ಕ್ರಮ ಆಗ್ಲೇಬೇಕು. ನಮ್ಮ ಏನು ಆನಂದ್ ಅವರು ಇನ್ನೂ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರೇಕ್ಷಕರು ನೀಡ್ತಾರೆ ಸ್ನೇಹಿತರೆ.
ಸೇಫ್ಟಿ ಕಂಟ್ರೋಲ್ ಇಲ್ಲ ಅದನ್ನ ಹೇಳಿ.
ಅಲ್ಲಿ ಈಗ ಬಹುತೇಕ ಸುಮಾರು ಮೂವತ್ತ್ಮೂರ ಮೇಲೆ ಅಂಗಡಿಗಳಿದ್ದಾವೆ. ಯಾವ ಥರ ಅಂದರೆ ಎಲ್ಲ ಗೂಂಡಾಗಳನ್ನ ಇಟ್ಕೊಂಡಿದ್ದಾರೆ ಅವರು. ಗೂಂಡಾಗಳನ್ನ ಇಟ್ಕೊಂಡು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಒಂದು ಕರೆಂಟ್ ತೆಗಿಬೇಕು ಅಂತಂದ್ರೆ, ಒಂದು ಮೀಟರ್ ತಗೋಬೇಕಂದ್ರೆ ಬಡವ ಎಷ್ಟು ಕಷ್ಟಪಡಬೇಕು ಅಂತಂದ್ರೆ ಓ ಸಿ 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 ಏನನ್ನ ಕೇಳ್ತಾರೆ. ಇಪ್ಪತ್ತು ಮೂವತ್ತು ಲೈಟ್ಗಳನ್ನ ಹಾಕೊಂಡು ಮೈನ್ ರೋಡ್ಗಳೆಲ್ಲ ಲೈನ್ಗೆ ಹಾಕೊಂಡು ಡೈರೆಕ್ಟ್ ಅನಧಿಕೃತವಾಗಿ ಹಾಕೊಂತವ್ರು ಅಂದ್ರೆ ಈ ಅಧಿಕಾರಿಗಳೇನು ಇದಾರಾ ಇಲ್ವಾ? ಆ ಈ ಥರ ಲೈನ್ ತಗೊಂಡು ಅತಿಕ್ರಮವಾಗಿ ಮಾಡ್ತಾ ಇದ್ದಾರೆ. ಅದು ಮೂರು ಸಲ ಕಟ್ ಮಾಡಿದಾರಂತೆ. ಅದು ಮೂರು ಸಲ ಕಟ್ ಮಾಡಿದಾಗ ನಮ್ಮ ಪ್ರಜಾ ಟಿವಿ ಹರೀಶ್ ಅವ್ರಿಗೆ ಒಬ್ರು ಕಾಲ್ ಮಾಡಿ ಹೇಳ್ತಾರೆ, ಸರ್ ನಾವು ಅಧಿಕಾರಿಗಳೇ ನಾವು ನಿರ್ಲಕ್ಷ್ಯ ಆಗೋಗ್ಬಿಟ್ಟಿದ್ದೀವಿ, ಏನೋ ಅವರು ಇದೇ ಮಾಡ್ತಾ ಇಲ್ಲ, ದಯವಿಟ್ಟು ಇದನ್ನೊಂದು ಸುದ್ದಿ ಮಾಡಿ ಅಂತ ಹೇಳಿದಾಗ ಅಲ್ಲಿಗೆ ಹೋಗ್ತೀವಿ. ಹೋದಾಗ ಅಲ್ಲಿ ಏನು ಅನಧಿಕೃತವಾಗಿ ಹಾಕಿ ಸಿಕ್ಕಿದ್ ಸಿಕ್ಕಿದಂಗೆ ಎಲ್ಲ ಲೈನ್ಗೆ ಹಾಕೊಂಡ್ಬಿಟ್ಟಿದ್ದಾರೆ. ಅವರು ಕೋಟ್ಯಾಂತರ ರೂಪಾಯಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದ್ಬಿಟ್ಟು ಅವರವರೇ ಎದೆ ಚಚ್ಕೊಂತ ನಾವು ಕೋಟಿಗಳು ಹಾಕಿದ್ರೆ ದುಡ್ಡು, ಕೋಟಿಗಳು ಹಾಕಿದಿರಿ ದುಡ್ಡು ಅಂದ್ಬಿಟ್ಟು ಅನಧಿಕೃತವಾಗಿ ಮಾಡು ಅಂತ ಹೇಳಿದಾರ ಯಾರಾದರೂ? ಆಮೇಲೆ ಅಲ್ಲಿ ಎಲ್ಲ ಯಾವ ಥರ ಅಂತಾರೆ ಮೀಡಿಯಾದವ್ರ ಮೇಲೇ ಬರ್ತಾರಲ್ಲ, ಕಾರ್ಗಳು ಹೋಗೋಕ್ಕೂ ಬಿಡ್ತಾ ಇಲ್ಲ. ಅದೇನು ನೋಡ್ಬಿಡ್ತೀವಿ, ಯಾವ ಥರ ಹೋಗ್ತೀರೋ ನೋಡ್ಬಿಡೋಣ, ನಾವು ನಾಲ್ಕೈದು ಜನದ ಪತ್ರಕರ್ತರು ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಥರಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ. ಅವ್ರು ಯಾರು ಏನು ಅಂತ ಗೊತ್ತಿಲ್ಲ. ಅಧಿಕಾರಿಗಳು ಡಿ ಟಿ ವರ್ಗೂ ಕಂಪ್ಲೇಂಟ್ ಮಾಡಿದ್ರು. ಡಿ ಟಿ ವರ್ಗ್ ಕಂಪ್ಲೇಂಟ್ ಮಾಡಿದಾಗ ಅವ್ರು ಹೇಳಿದ್ರೆ ಹೇಳಿದ್ದಾರೆ ಕೋರ್ಟಲ್ಲಿ ಇದು ಪ್ರಕರಣ ಇರೋದ್ರಿಂದ ನಾವು ಎಂಟ್ರಿ ಆಗ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಇಲ್ಲಿಗಲ್, ಇದು ತುಂಬ ಇಲ್ಲಿಗಲ್ ನಡೀತಾ ಇದೆ, ಇದಕ್ಕೆ ನಾವೇನೋ ಓದಕ್ಕೆ ಹೋದ್ರು ನಮ್ಮ ಮೇಲೇನೋ ದುಡ್ಡು ಇಸ್ಕೊಂಡ್ರು ಅಂತ ಆರೋಪ ಮಾಡ್ತಾ ಇರ್ತಾರೆ. ಯಾರಾದ್ರೂ ಈ ಥರ ಮಾಡಿದ್ ಮಾಡ್ತಾರೆ. ಇದನ್ನ ಲಾಸ್ಟ್ ಟೈಮ್ ಹದಿನೇಳು ಜನ ಬಲಿ ಕೊಟ್ಟು ಒಂದೊಂದು ಒಂದೊಂದು ಹೆಣನ ಈಚೆ ತೆಗಿಬೇಕು ಅಂದ್ರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಆ ಪಟಾಕಿ ಇದು ಆರೋದಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸ ಬೇಕಾಗಿತ್ತು ಅದನ್ನ ಆ ವೇಸ್ಟೇಜಲ್ಲಿ ಹಾಕಿದಾಗ. ಅಂಥ ಟೈಮಲ್ಲಿ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಆ ಒಂದು ಯಾವ್ದು ನಿರ್ಲಕ್ಷ್ಯಕ್ಕೆ ಯಾವ ಕಾರಣ ಆಗಿದಾರೋ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಮಾನ್ಯ ಲೋಕಾಯುಕ್ತರು ಸಮೇತ ಇದು ಮಾಡಿದ್ರು. ಉಪಲೋಕಾಯುಕ್ತರು ವೀರಪ್ಪ ಅವರಿಗೆ ನಾನು ಒಂದು ನೇರವಾಗಿ ನಮ್ಮ ಪತ್ರಕರ್ತರ ಸಂಘದಿಂದ ನಾನು ಒಂದು ಮನವಿ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಅಧಿಕಾರಿಗಳ ಬೆಂಬಲ ಇಲ್ದಿರ ಇದಾಗ್ತಾ ಇಲ್ಲ. ದಯವಿಟ್ಟು ನೀವು ದಿಢೀರಂತ ಭೇಟಿ ಮಾಡಿ. ಇಲ್ಲಿ ಏನಿದೆಯೋ ಒಂದು ಜಿ ಎಸ್ ಟಿನೂ ಸಮೇತ ಇದು ಮಾಡ್ತಾ ಇಲ್ಲ ಅವರು, ಎಲ್ಲ ರೈಟಿಂಗಲ್ಲೇ ಬರೆದು ಕೊಡ್ತಾರೆ, ಒಂದು ಬಿಲ್ಲು ಸಮೇತ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಇದನ್ನ ಒಂದು ದಿಢೀರಂತ ಒಂದು ದಾಳಿ ಮಾಡಿ ಇದನ್ನ ಒಂದು ನ್ಯಾಯ ಕೊಡಿಸ್ಬೇಕು ಈ ಭಾಗದ ಆನೇಕಲ್ ಜನತೆಗೆ ಅಂತ ನಾನು ನನ್ನಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಆಮೇಲೆ ಈಗ ಪಟಾಕಿ ಅಂಗಡಿಯನ್ನ ಏನೊಂದು ಅತಿ ಬೆಲೆಯಲ್ಲಿ ಇಟ್ಕೊಂಡಿದಾರಲ್ವಾ, ಈಗ ಪಟಾಕಿ ಇಟ್ಕೊಂಡಿರೋ ವಿಚಾರವಾಗಿ ಈಗ ಈ ಪಟಾಕಿ ಅನ್ನೋದು ಈಗ ಉದ್ಯಮ ಆಗಿ ಮಾಡ್ಕೊಂಡಿದಾರಲ್ವಾ, ಈಗ ಪಟಾಕಿ ಇಡೋದ್ರಿಂದ ಏನೀಗ ದೇಶ ಸೇವೆ ಮಾಡ್ತಿದಾರ ಅವರು, ಇಲ್ಲ ದೇಶ ಪ್ರೇಮಿ ಕೆಲಸಗಳನ್ನ ಮಾಡ್ತಿದಾರೆ, ಇಲ್ಲ ಫ್ರೀಯಾಗಿ ಅದನ್ನು ಕೊಡ್ತಿದಾರ? ಈಗ ಪಟಾಕಿ ಇಡೋದ್ರಿಂದ ಕಮರ್ಷಿಯಲ್ ಆಗಿ ಮಾಡ್ಕೊಳ್ಳೋದ್ರಿಂದ ಈಗ ಹನ್ನೊಂದು ಇಲಾಖೆಗೆ ನಾವು ದುಡ್ಡು ಕೊಡಬೇಕು, ಆ ಇಲಾಖೆಗೆ ದುಡ್ಡು ಕೊಡಬೇಕು, ಈ ಇಲಾಖೆಗೆ ಕೊಡಬೇಕು ಅಂತ ಹೇಳ್ತಾರೆ. ಈಗ ಪಟ್ನೆ ಪಟಾಕಿ ಬಿಸ್ನೆಸ್ ಮಾಡಿಲ್ಲ ಅಂತಂದ್ರೆ ಇಂಥ ಫ್ರಾಡ್ ಕಾಸುಗಳೇ ಮಾಡಕ್ಕೆ ಆಗಲ್ವಲ್ಲ. ಈಗ ದುಡ್ಡು, ಈಗ ನೀವು ಇಷ್ಟು ದುಡ್ಡು ಕೊಟ್ಬಿಟ್ಟು ಪಟಾಕಿ ಇಡೋ ಬದಲು ಅಂತ ಪಟಾಕಿನೇ ಇಡಬೇಡಿ. ನೀವು ಯಾಕೆ ದುಡ್ಡು ಕೊಡ್ತೀರಾ? ಲೀಗಲ್ ಆಗಿ ಪಟಾಕಿನ ಇಟ್ಕೊಂಡು ಲೀಗಲ್ ಆಗಿ ಏನ್ ನಿಯಮಗಳಿದಾವೋ ಆ ನಿಯಮಗಳನ್ನ ಪಾಲನೆ ಮಾಡಿ ಪಟಾಕಿ ಅಂಗಡಿ ಇಟ್ಕೊಳ್ಳಿ, ಯಾವನ್ ಕೇಳ್ತಾನೆ ನಿಮ್ಗೆ? ಸೊ ಈಗ ನಾವು ಈ ತರದ ಇದೇ ತರದ್ದು ನಮ್ಮಲ್ಲೇ ಕೆಲ ಪತ್ರಕರ್ತರು ಕ್ರಿಮಿಗಳು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಅವ್ರು ಮಾಡೋ ಅನಾಚಾರಗಳಿಗೆ ಎಲ್ಲರಿಗೂ ಕೂಡ ಕೆಟ್ಟ ಹೆಸರುಗಳಾಗ್ತಿದಾವೆ ಇಲ್ಲಿ. ಸೊ ಇಂತಹ ಪತ್ರಕರ್ತರಿಗೆ ಕಡಿವಾಣ ಹಾಕ್ಬೇಕು. ಇವತ್ತು ನಾವೇನು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರು ಕೊಟ್ಟಿದ್ದೀವಿ, ಆ ಸಂಸ್ಥೆಗಳಿಗೂ ಕೂಡ ಎಚ್ಚೆತ್ತು ಕೆಲಸಗಳನ್ನ ನಾವು ಮಾಡ್ತೀವಿ.
ಸಂಸ್ಥೆಗಳು.
ಇವತ್ತೇನು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವನ್ನ ಕರ್ಕೊಂಬಂದು ಒಳಗೆ ಕೊಡಿಸ್ಬೇಕು, ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. Thank you. Thank you.